ನಮಸ್ಕಾರ, G four News ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಪಟ್ಟಣದಲ್ಲಿ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಸ್ವಾಮೀಜಿಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ಸಾವಿರಾರು ಭಕ್ತರು ಭಾಗಿ. ಕ್ಷೇತ್ರದ ಶಾಸಕರಿಂದ ಸ್ವಾಮೀಜಿಯವರಿಗೆ ಪಾದಪೂಜೆ. ಮುಂದಿನ ಬಾರಿ ಮತ್ತಷ್ಟು ಅದ್ದೂರಿ ಕಾರ್ಯಕ್ರಮ ಎಂದ ಆಯೋಜಕ ಭುವನಹಳ್ಳಿ ಯೋಗೇಶ್. ಹೋಬಳಿ ಜನರ ಉತ್ತಮ ಆರೋಗ್ಯದ ಸಲುವಾಗಿ ಐವತ್ತು ಲಕ್ಷ ವೆಚ್ಚದಲ್ಲಿ ನುಗ್ಗೇಹಳ್ಳಿ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಹೋಬಳಿ ಕೇಂದ್ರದಲ್ಲಿ ನಡೆದ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಹೇಳಿದರು. ಹಾಗೂ ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದರಿಂದ ಭೂಮಿ ರಕ್ಷಣೆ ಎಂದ ಡಾಕ್ಟರ್ ವಿ ಮಹೇಶ್. ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಡೆದ ಪರಿಸರ ದಿನಾಚರಣೆಯಲ್ಲಿ ಗಿಡ ನೆಟ್ಟು ನೀರೆರೆದು ಹೆಚ್ಚೆಚ್ಚು ಗಿಡ ನೆಟ್ಟು ಪರಿಸರವನ್ನ ತಂಪು ಮಾಡುವ ಹೊಣೆ ನಮ್ಮೆಲ್ಲರ ಕರ್ತವ್ಯವೆಂದರು. ವಾರ್ತೆಗಳ ವಿವರ. ಮನುಷ್ಯನನ್ನು ಅಂಧಶ್ರದ್ಧೆಯಿಂದ ಶ್ರದ್ಧೆಯೆಡೆಗೆ ಕರೆದೊಯ್ಯುವ ವಿನೂತನವಾದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮವು ಪಟ್ಟಣದ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪದಲ್ಲಿ ತಾಲೂಕಿನ ಸಾವಿರಾರು ಜನರ ಸಮ್ಮುಖದಲ್ಲಿ ಮಂಗಳವಾರದಂದು ಅದ್ದೂರಿಯಾಗಿ ನಡೆಯಿತು. ಮಹಾರಾಷ್ಟ್ರದ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಸ್ವಾಮೀಜಿಗಳು ನೆರೆದಿದ್ದ ಜನರ ಸಮಸ್ಯೆಗೆ ಪರಿಹಾರ ನೀಡಿದರು.
ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬೆಂಗಳೂರಿನಿಂದ ಪಟ್ಟಣಕ್ಕೆ ಆಗಮಿಸಿದ ಜಗದ್ಗುರು ರಮಾನಂದಾಚಾರ್ಯ ದಕ್ಷಿಣ ಪೀಠ ನಾಣೀಜಧಾಮ ಆಶ್ರಮದ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯ ಜಿ ಮಹಾರಾಜ ಸ್ವಾಮೀಜಿಗಳನ್ನ ಪೂರ್ಣಕುಂಭ ಕಲಶದೊಂದಿಗೆ ಆರತಿ ಬೆಳಗಿ ಬರಮಾಡಿಕೊಳ್ಳಲಾಯಿತು. ವೇದಿಕೆಯ ದಿವ್ಯಪೀಠದಲ್ಲಿ ಆಸೀನರಾದ ಸ್ವಾಮೀಜಿಗಳಿಗೆ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ದಂಪತಿಗಳು ಪಾದಪೂಜೆಯನ್ನು ನೆರವೇರಿಸಿ ಆರತಿಯನ್ನು ಬೆಳಗಿದರು. ಶ್ರೀಗಳು ದಂಪತಿಗಳಿಗೆ ಫಲಾಶೀರ್ವಾದವನ್ನು ನೀಡಿದರು. ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಸ್ವಾಮೀಜಿಗಳನ್ನ ನೆರೆದಿದ್ದ ಜನರನ್ನುದ್ದೇಶಿಸಿ ಪ್ರವಚನ ನೀಡಿ, ಬದುಕಿನಲ್ಲಿ ಎಲ್ಲ ಮನುಷ್ಯರಿಗೂ ಸಂಕಷ್ಟಗಳಿವೆ, ಅವುಗಳ ಪರಿಹಾರಕ್ಕೆ ಮುಂದಾಗುವ ದಾರಿಯನ್ನ ಅವರೇ ಕಂಡುಕೊಳ್ಳಬೇಕು. ಆಧ್ಯಾತ್ಮವನ್ನ ನಂಬಿ ಗುರುವರಿಯರಲ್ಲಿ ನಂಬಿಕೆ ಇಟ್ಟಾಗ ಸಮಸ್ಯೆಗಳು ದೂರವಾಗುತ್ತವೆ ಎಂದರು. ಮನುಷ್ಯ ಜಂಜಾಟದ ಬದುಕಿನಿಂದ ಆಚೆ ಬಂದು ನೆಮ್ಮದಿಯ ಜೀವನದೆಡೆಗೆ ಸಾಗಲು ನಾವು ನಮ್ಮ ಪ್ರವಚನಗಳ ಮೂಲಕ ದೇಶದೆಲ್ಲೆಡೆ ಸಂಚರಿಸುವ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಆಶ್ರಮಗಳು ದೇಶದ ವಿವಿಧೆಡೆ ಹನ್ನೆರಡು ಕೇಂದ್ರಗಳನ್ನು ಹೊಂದಿವೆ. ಕರ್ನಾಟಕದ ಅಕ್ಕಪಕ್ಕದ ರಾಜ್ಯಗಳಾದ ಛತ್ತೀಸ್ಗಢ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರದಲ್ಲಿ ಆಶ್ರಮವಿದ್ದು, ಶೀಘ್ರದಲ್ಲೇ ಕರ್ನಾಟಕ ರಾಜ್ಯದಲ್ಲಿಯೂ ಆಶ್ರಮ ನಿರ್ಮಿಸುವ ಗುರಿ ಹೊಂದಲಾಗಿದೆ. ಇದಕ್ಕೆ ಸೂಕ್ತ ಜಾಗ ಜಿಲ್ಲೆಯ ತಲಾಶ್ನಲ್ಲಿರುವುದಾಗಿ ತಿಳಿಸಿದರು.
ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ ಸ್ವಾಮೀಜಿಯವರ ಪಾದಸ್ಪರ್ಶದಿಂದ ಪಟ್ಟಣ ಪಾವನವಾಗಿದೆ. ಎರಡನೇ ಬಾರಿಗೆ ಆಗಮಿಸಲು ಶ್ರೀಗಳ ಭಕ್ತರಾಗಿರುವ ಭುವನಹಳ್ಳಿ ಯೋಗೇಶ್ ಕಾರಣರಾಗಿದ್ದಾರೆ. ಮಹಾರಾಷ್ಟ್ರದಿಂದ ಆಗಮಿಸಿ ವಿವಿಧ ರಾಜ್ಯ ವಿದೇಶಗಳಿಗೆ ಹೋಗಿ ಆಶೀರ್ವಾದ ನೀಡುವ ಅವರಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಅವರ ದರ್ಶನ ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ಸಮಸ್ಯೆಗೆ ಪರಿಹಾರದ ಮಾರ್ಗದರ್ಶನ ಸಿಗುತ್ತಿರುವುದು ತಾಲೂಕಿನ ಜನರ ಪುಣ್ಯವೆಂದರು. ಸ್ವಸ್ವರೂಪ ಸಂಪ್ರದಾಯ ಭಕ್ತ ಸೇವಾ ಸಮಿತಿ ಅಧ್ಯಕ್ಷ, ಕಾರ್ಯಕ್ರಮದ ಆಯೋಜಕ ಭುವನಹಳ್ಳಿ ಯೋಗೇಶ್ ಮಾತನಾಡಿ, ತಾಲೂಕಿನ ಭಕ್ತರಿಗೆ ಸ್ವಾಮೀಜಿಯವರ ಕಾರ್ಯಕ್ರಮದ ಕುರಿತಾಗಿ ಮನವಿ ಮಾಡಿದ್ದಕ್ಕೆ ಜನ ಪೂರಕವಾಗಿ ಸ್ಪಂದಿಸಿ ಮೂರು ಸಾವಿರಕ್ಕೂ ಹೆಚ್ಚು ಜನ ಆಗಮಿಸಿ ಅವರ ಪ್ರವಚನವನ್ನ ಆಲಿಸಿ ಸಮಸ್ಯೆ ಮಾರ್ಗದರ್ಶನವನ್ನ ಪಡೆದಿದ್ದಾರೆ. ತಾಲೂಕಿನಲ್ಲಿ ಇದು ಎರಡನೇ ಕಾರ್ಯಕ್ರಮವಾಗಿದ್ದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಗುರುವಿನ ಶಕ್ತಿ ಏನು ಎಂಬುದು ಜನರಿಗೆ ಮನವರಿಕೆಯಾಗಿದೆ. ಯಾವುದೇ ಹಣ ಪಡೆಯದೆ ಉಚಿತವಾಗಿ ಸಮಸ್ಯೆ ಮಾರ್ಗದರ್ಶನ ನೀಡಿದ್ದಾರೆ ಎಂದರು. ಈ ವೇಳೆ ಕುಸುಮಾ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್, ಮಾಜಿ ಅಧ್ಯಕ್ಷ ಸಿಎನ್ ಶಶಿಧರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್, ನವೋದಯ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸಿಜೆ ಮಂಜುನಾಥ್, ನಿರ್ದೇಶಕರುಗಳಾದ ಆನಂದ್ ಕಾಳಿನಹಳ್ಳಿ, ಸಂತೋಷ್, ನುಗ್ಗೇಹಳ್ಳಿ ಪಿಎಸಿಸಿಎಸ್ ಮಾಜಿ ಅಧ್ಯಕ್ಷ ಸಂಪತ್ ಕುಮಾರ್, ಮುಖಂಡರಾದ ಬ್ಲೂಲೈನ್ ದೇವರಾಜ್, ವೆಂಕಟೇಶ್, ಓಬಳಾಪುರ ಬಸವರಾಜ್, ಜಂಬೂರು ಮಹೇಶ್, ದೊಡ್ಡಗನಿ ಸತೀಶ್, ಸ್ವಸ್ವರೂಪ ಸಂಪ್ರದಾಯ ಬೆಂಗಳೂರು ಜಿಲ್ಲಾ ನಿರೀಕ್ಷಕ ಬಾಳಸಾಹೇಬ ಪೇಳು, ಜಿಲ್ಲಾಧ್ಯಕ್ಷ ಮಹದೇವ್ ನಿಖಂ, ಸದಸ್ಯ ಜಗದೀಶ್ ಬೋಜೆ ಸೇರಿ ಇತರರು ಇದ್ದರು.
ನಾವೆಲ್ಲರೂ ಕೂಡ ಪಾವನರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಸರ್ವ ಭಕ್ತಾದಿಗಳ ಪರವಾಗಿ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ನನ್ನ ನಮನಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಆಸ್ತಿಕ ಮಹಾಶಯರೇ, ಪೂಜ್ಯರಲ್ಲಿ ರಂಗೇಗೌಡರ ಪುತ್ರರಾದಂಥ ಯೋಗೀಶ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಪೂಜ್ಯರಿಗೆ ಆಗಮಿಸಿರುವಂಥದ್ದು ನಮಗೆ ಒಂದು ಭಕ್ತಿಯ ಸಂಚಲನ, ಒಂದು ಸಿಂಚನ ಮೂಡಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯರು ಮಹಾರಾಷ್ಟ್ರದಿಂದ ಆಗಮಿಸಿ ಕರ್ನಾಟಕ ರಾಜ್ಯವಲ್ಲದೆ ಈ ದೇಶ ಮತ್ತು ಪ್ರಪಂಚದ ನಾನಾ ದೇಶಗಳಿಗೆ ಹೋಗಿ ಅವರ ಆಶೀರ್ವಾದವನ್ನು ಮಾಡ್ತಿರುವಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಅವರ ದರ್ಶನ ಭಾಗ್ಯವನ್ನು ಪಡೆಯುವಂಥ ಅವಕಾಶ ಸಿಕ್ಕಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂಥ ಒಂದು ಸೌಭಾಗ್ಯ ಅಂತ ನಾವು ಭಾವಿಸಿದ್ದೇವೆ. ಇವತ್ತು ನಮ್ಮ ದೇಶ ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವಂತಹ ಒಂದು ದೇಶ ಪ್ರಪಂಚದಲ್ಲಿ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಪೂಜ್ಯರ ಆಶೀರ್ವಾದದಿಂದ ಧರ್ಮದ ಉಳಿವಿಗೆ ಒಂದು ಶಕ್ತಿ ಬಂದಂತಾಗಿದೆ. ಇವತ್ತು ವಿಶೇಷವಾಗಿ ಪಾದ ಪಾದಪೂಜೆ ಮಾಡುವಂತ ಅವಕಾಶ ನಮಗೆ ಮತ್ತು ಶ್ರೀಮತಿಯವರಿಗೆ ಸಿಕ್ಕಿದ್ದು ನನ್ನ ಜೀವನದ ಒಂದು ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ಈ ಒಂದು ಸಮಸ್ಯೆಗೆ ಒಂದು ಪರಿಹಾರ ಮತ್ತು ಮಾರ್ಗದರ್ಶನದ ಕಾರ್ಯಕ್ರಮ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಅವಕಾಶ ನಿಮ್ಮೆಲ್ಲರಿಗೂ ಕೂಡ ಸಿಗ್ತಾ ಇರುವಂಥದ್ದು ಕೂಡ ಒಂದು ರೀತಿ ಒಂದು ದೊಡ್ಡ ಶಕ್ತಿ ಸಿಕ್ಕಂತಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಯೋಗೀಶ್ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಅದು ಉದ್ಯೋಗವನ್ನು ಅರಸಿ ಬಹುಶಃ ಬೆಂಗಳೂರಿಗೆ ಅವರ ಕರ್ಮಭೂಮಿಯಾಗಿ ಸ್ವೀಕರಿಸಿದಂಥ ಸಂದರ್ಭದಲ್ಲಿ ಪೂಜ್ಯರ ಒಂದು ಮಾರ್ಗದರ್ಶನ ಆಶೀರ್ವಾದ ಸಿಗೋದ್ರ ಮೂಲಕ ಇವತ್ತು ದೊಡ್ಡ ಉದ್ಯಮಿಗಳಾಗಿ ಇವತ್ತು ಅವರು ಪರಿವರ್ತನೆ ಆಗಿದ್ದಾರೆ ಅಂದ್ರೆ ಪೂಜ್ಯ ನರೇಂದ್ರಾಚಾರ್ಯ ಶ್ರೀಗಳ ಒಂದು ಆಶೀರ್ವಾದ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಪೂಜ್ಯ ನರೇಂದ್ರಾಚಾರ್ಯ ಶ್ರೀಗಳು ಇವತ್ತು ಚನ್ನರಾಯಪಟ್ಟಣಕ್ಕೆ ಎರಡು ಬಾರಿ ಎರಡನೇ ಬಾರಿ ಆಗಮಿಸಿರುವಂತಹ ಸಂದರ್ಭ, ಪ್ರಥಮ ಒಂದು ಆಗಮಿಸಿದಂಥ ಸಂದರ್ಭದಲ್ಲೂ ಕೂಡ ಅವರ ಪಾದಸ್ಪರ್ಶವನ್ನು ಮಾಡುವಂತ ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಸೌಭಾಗ್ಯ.
लेकिन बोल नहीं सकते। आज का जो कार्यक्रम है ये प्रवचन का कार्यक्रम नहीं है। आज का कार्यक्रम हमारी निजी जिंदगी में अनेक प्रकार की जो समस्या है वो हल कैसे हो जाएगी, ये जानने के लिए हम इधर आ गए हैं। जिंदगी एक प्रवास है और जन्म के स्टेशन से हम वो प्रवास शुरू करते हैं और मृत्यु के स्टेशन तक पहुंचते हैं। ये प्रवास में अनेक प्रकार के हमें समस्या आती है, अनेक प्रकार के प्रसंगों का सामना करना पड़ता है। तो ये प्रसंग में अपने साथ भगवान का दुआ, गुरु की कृपा रह गई तो हमारी जिंदगी का कल्याण होता है। अवतार, आवेशात्मक अवतार, पूर्ण अवतार और नित्य अवतार। यहाँ भी अनेक संत होके गए हैं जिन्होंने अपना धर्म, अपनी संस्कृति बचाने का काम किया। ये दूसरे कोई नहीं, गीता में बताया कि यदा यदा ही धर्मस्य ग्लानिर्भवति भारत। जब जब धर्म को ग्लानि आती है, जब जब संस्कृति को ग्लानि आती है, जब जब उनका भगत संकट में आता है, तब तब भगवान अलग अलग रूप धारण करवा के आता है।
वो इंसान का रूप पकड़ कर आता है, इसी कारण हमें समझता नहीं। हमारे में रहता है लेकिन हम उनको ढूंढ नहीं सकते, क्योंकि हम चर्म चक्षु से उनको देखते हैं, इसी कारण हमें वो इंसान दिखता है। तो ये जो संत महात्मा रहते हैं, गुरु महाराज रहते हैं, उनको हम पहचान नहीं सकते, इसी कारण वो नजदीक आ गए, हमें जिंदगी का सुखकारक मार्ग बता रहे हैं, तो भी हम मार्ग सुनकर भाग जाते हैं। इसी कारण मैंने इस पर ऐसा विचार किया है कि लोगों को क्या चाहिए, अध्यात्म बिल्कुल नहीं, मोक्ष वो भी नहीं चाहिए, क्या चाहिए जिंदगी में? तो लोगों को साधु संत के माध्यम से लो, नहीं तो इंसान के माध्यम यानी।
ಆಶ್ರಮ ಮಾಡೋಕ್ಕಿಂತ ನಾವು ಆಕ್ಚುಲಿ ಆಶ್ರಮ ಅಂತ ಅಂದರೆ ಒಂದು ಸ್ಟೇಟಲ್ಲಿ ಏನು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಅದು ಒಂದು ಸಾರಿ ಒಂದು ಕಡೆ ಆಶ್ರಮ ಆಗುತ್ತೆ. ಆ ಆಶ್ರಮ ಅನ್ನೋದಾದರೆ ಗುರುಗಳು ವರ್ಷಕ್ಕೆ ನಾಲ್ಕು ಸಾರಿ ಬರ್ತಾರೆ. ನಾಲ್ಕು ಸಾರಿ ಬರೋದ್ರಿಂದ ಎಷ್ಟೋ ತುಂಬ ಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆ ಇವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಅಭಿವೃದ್ಧಿ ಕಾಣ್ತಾರೆ. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿ ತುಂಬ ಅಭಿವೃದ್ಧಿ ಕಂಡಿದ್ದಾರೆ ಜನ, ಅವರ ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಂಡಿದ್ದಾರೆ. ಹಾಗಾಗಿ ಅದೇ ಉದ್ದೇಶದಿಂದ ನಾವು ಎಲ್ಲರೂ ಕೂಡ ನಮ್ಮ ಬೆಂಗಳೂರು ಸೇವಾ ಸಮಿತಿ ಹಾಗೇನೆ ನಮ್ಮ ಹಾಸನ್ ಡಿಸ್ಟ್ರಿಕ್ಟ್ ಸೇವಾ ಒಂದು ಸೇವಾ ಸಮಿತಿ ಕಡೆಯಿಂದ ಕೂಡ ಒಂದು ಮುಂದೆ ಬರೋ ದಿನಗಳಲ್ಲಿ ಎಷ್ಟು ಹತ್ರ ಆಗುತ್ತೋ ಬೆಂಗಳೂರು ಬಿಟ್ವೀನ್ ಹಾಸನ್ ಮಧ್ಯದಲ್ಲಿ ನಾವು ಕೂಡ ಆಶ್ರಮ ಮಾಡ್ಬೇಕಂತ ಆಸೆಗೊಂಡಿದ್ದೀವಿ. ಅದಕ್ಕೆಲ್ಲ ಒಂದು ಪೂರ್ವ ತಯಾರಿ ಕೂಡ ನಡೀತಾ ಇದೆ. ಸ್ವಾಮೀಜಿಯವರ ಆಶೀರ್ವಾದದಿಂದ ಮುಂದೆ ಬರೋ ದಿನಗಳಲ್ಲಿ ಹೆಚ್ಚಿನ ಭಕ್ತ ಸಂಖ್ಯೆನ ಮೇಲೆ ಹೆಚ್ಚು ಮಾಡೋ ಕಾರಣಕ್ಕೋಸ್ಕರವಾಗಿ ಅತಿ ಶೀಘ್ರದಲ್ಲಿ ಆಶ್ರಮ ಮಾಡೋ ಕೂಡ ಒಂದು ಅಭಿಲಾಷೆಯನ್ನು ಹೊಂದಿದ್ದೀವಿ.
ಹೆಚ್ಚು ಮಾಡಿ.
ಹಿಂದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಜೂನಲ್ಲಿ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಮಾಡಿದ್ವಿ. ಅವತ್ತು ಜನ ಒಂದು ಏನೋ ಅಂದ್ಕೊಂಡಂಗೆ ಅಷ್ಟು ಜನ ಬಂದಿದ್ದಿಲ್ಲ. ಆದರೆ ಈ ಒಂದು ಕಾರ್ಯಕ್ರಮ ಒಂದು ವರ್ಷದ ತದನಂತರ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಭಕ್ತರು ಬಂದಿದ್ದಾರೆ, ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಆ ಆಶೀರ್ವಾದದಿಂದ ಜಗದ್ಗುರುಗಳು ಹೇಳೋದು ಒಂದೇ, ನನ್ನಲ್ಲಿ ಏನ್ ಶಕ್ತಿ ಇದೆ ಅದನ್ನ ಪರೀಕ್ಷೆ ಮಾಡು, ನಿನ್ಗೆ ಅನುಭವ ಆದ್ರೆ ನೀನು ನನ್ನನ್ನು ಗುರು ಅಂತ ನಂಬುವಂತ ಏನು ಒಂದು ಅವರು ಹಿತನುಡಿ ಹೇಳ್ತಾರೆ. ಆ ಒಂದು ಶಕ್ತಿ ಪ್ರಕಾರವಾಗಿ ಇವತ್ತು ಎಲ್ಲರೂ ಕೂಡ ಪರೀಕ್ಷೆ ಮಾಡಿ ಗುರುವಲ್ಲಿ ಏನ್ ಶಕ್ತಿ ಇದೆ, ಗುರು ಹತ್ರ ಹೋದ್ರೆ ಏನಕ್ಕೆ ನಾವು ಹೋಗ್ಬೇಕು ಅನ್ನೋದನ್ನ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಲಕ್ಷಾಂತರ ಭಕ್ತರು ಬರ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಕಮರ್ಷಿಯಲ್ ಇಲ್ಲ. ನೀವು ನೂರು ರೂಪಾಯಿ ಅಲ್ಲ, ಐದು ಲಕ್ಷ ಇಟ್ಟರು ನಿಮ್ಮ ಹಣ ನಿಮಗೆ ವಾಪಸ್ ಕೊಡ್ತಾರೆ, ಅವ್ರು ಮುಟ್ಟೋದೇ ಇಲ್ಲ. ಅಂತ ಒಂದು ಶ್ರೇಷ್ಠ ಗುರು, ಜಗದ್ಗುರು ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಅಂತ ಒಂದು ಗುರು ಸಿಗ್ಬೇಕಂದ್ರೆ ನಮ್ದು ಏಳು ಜನದ ಪುಣ್ಯ. ಅಂತ ಗುರು ಸನ್ನಿಧಿಯಲ್ಲಿ ನಾವೆಲ್ಲ ಇದ್ದೇವೆ. ಮುಂದೆ ಬರೋ ದಿನಗಳಲ್ಲಿ ಇವತ್ತೇನು ಒಂದು ಎರಡೂವರೆಯಿಂದ ಮೂರು ಸಾವಿರ ಜನ ಎಲ್ಲರೂ ಬಂದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಸ್ವಾಮೀಜಿಯವರ ಹತ್ರ ಒಂದು ಮುನ್ನೂರಿಂದ ನಾನೂರು ಜನ ಸಮಸ್ಯೆ ಮಾರ್ಗದರ್ಶನ ಪಡ್ಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಪರಿಹಾರ ಸಿಕ್ಕಿ ನೆಕ್ಸ್ಟ್ ವರ್ಷ ಗುರುಗಳ ಒಂದು ಆಜ್ಞೆ ಆಜ್ಞೆ ಮೇರೆಗೆ ನಾವು ಕಾರ್ಯಕ್ರಮ ಮಾಡ್ತೇವೆ. ಇದರ ಮೂರು ಪಟ್ಟು ಜನ ಇಲ್ಲಿ ಸೇರ್ಬೇಕು. ಅವರಿಗೆಲ್ಲರಿಗೂ ಕೂಡ ಬಂದಿರುವಂತ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಅನುಭವ ಆಗ್ಬೇಕನ್ನೋದೇ ನಮ್ಮ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಸಮುದಾಯ ಆರೋಗ್ಯ ಕೇಂದ್ರದ ಹಳೆಯ ಕಟ್ಟಡ ದುರಸ್ತಿಗೆ ಹಾಗೂ ಆರೋಗ್ಯ ಕೇಂದ್ರ ಆವರಣದಲ್ಲಿ ನೂತನ ಶವಾಗಾರ ನಿರ್ಮಾಣಕ್ಕೆ ಐವತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಹೋಬಳಿ ಕೇಂದ್ರದ ಗ್ರಾಮ ಪಂಚಾಯಿತಿ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ತಾಲೂಕು ಘಟಕದ ವತಿಯಿಂದ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಹೋಬಳಿ ಕೇಂದ್ರದ ಜನರಿಗೆ ಉತ್ತಮ ಆರೋಗ್ಯ ಸೇವೆ ಸಿಗಲೆಂದು ನನ್ನ ಹಿಂದಿನ ಅವಧಿಯಲ್ಲಿ ಸುಮಾರು ಐದು ಕೋಟಿ ರುಗಳ ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡವನ್ನು ಮಾಡಲಾಗಿತ್ತು. ಇದರಿಂದ ಈ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಸೇವೆ ಸಿಗುತ್ತಿದೆ. ಇದರ ಜೊತೆಗೆ ಮಾನ್ಯ ಆರೋಗ್ಯ ಸಚಿವರಿಂದ ತಾಲೂಕಿನ ವಿವಿಧ ಆಸ್ಪತ್ರೆಗಳ ನವೀಕರಣಕ್ಕೆ ಹಾಗೂ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹಣ ಬಿಡುಗಡೆ ಮಾಡುವಂತೆ ಮನವಿ ಮಾಡಲಾಗಿದೆ. ತಮ್ಮ ಮನವಿಗೆ ಸ್ಪಂದಿಸಿದ ಸರ್ಕಾರ ಹೋಬಳಿ ಕೇಂದ್ರದ ಸಮುದಾಯ ಆರೋಗ್ಯದ ಹಳೆಯ ಕಟ್ಟಡ ಹಾಗೂ ಶವಾಗಾರ ನಿರ್ಮಾಣಕ್ಕೆ ಸುಮಾರು ಐವತ್ತು ಲಕ್ಷ ರುಗಳ ಅನುದಾನವನ್ನು ಬಿಡುಗಡೆ ಮಾಡಿದೆ. ಸದ್ಯದಲ್ಲೇ ಕಾಮಗಾರಿಗೆ ಚಾಲನೆ ನೀಡಲಾಗುವುದೆಂದರು. ಆರೋಗ್ಯ ಕೇಂದ್ರದಲ್ಲಿ ಪ್ರತಿನಿತ್ಯ ಡಯಾಬಿಟಿಸ್ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರಿಂದ ಎಬಿಆರ್ಕೆ ಅನುದಾನವನ್ನು ಬಳಸಿ ಎಚ್ಬಿ ಎ ಒನ್ ಪರೀಕ್ಷಾ ಯಂತ್ರವನ್ನು ಸದ್ಯದಲ್ಲೇ ಖರೀದಿಸುವಂತೆ ಆಸ್ಪತ್ರೆಯ ಆಡಳಿತಾಧಿಕಾರಿಗಳಿಗೆ ತಿಳಿಸಲಾಗಿದೆ. ಇದರಿಂದ ಡಯಾಬಿಟಿಸ್ ರೋಗಿಗಳಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಸದ್ಯ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಹುದ್ದೆ ಖಾಲಿ ಇದ್ದು, ಈ ಬಗ್ಗೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ತಿಳಿಸಿ ಖಾಲಿ ಹುದ್ದೆ ತುಂಬಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಕೋವಿಡ್ ಸಂದರ್ಭದಲ್ಲಿ ಹಾಗೂ ತುರ್ತು ಆರೋಗ್ಯ ಪರಿಸ್ಥಿತಿಯಲ್ಲಿ ಆಶಾ ಕಾರ್ಯಕರ್ತೆಯರು ಹೆಚ್ಚಿನ ಶ್ರಮ ವಹಿಸಿ ಕೆಲಸ ನಿರ್ವಹಿಸುತ್ತಾರೆ. ಅವರ ವೇತನ ಹೆಚ್ಚಳ ಮಾಡುವಂತೆ ಕಳೆದ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆದಿದ್ದೆ. ಆದರೆ ಸರ್ಕಾರ ಕೇವಲ ಒಂದು ಸಾವಿರಗಳನ್ನು ಮಾತ್ರ ಹೆಚ್ಚಳ ಮಾಡಿದೆ. ಕನಿಷ್ಠ ಮಾಸಿಕ ಅವರಿಗೆ ಹದಿನೈದು ಸಾವಿರ ವೇತನ ನೀಡುವಂತೆ ಒತ್ತಾಯಿಸಿದರು.
ಇದ್ರು ಕೂಡ ಪ್ರಾಮಾಣಿಕವಾದಂತಹ ಸೇವೆನ ಇವತ್ತು ಆಶಾ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅವರು ವಿಶೇಷವಾಗಿ ನಾನು ಅಭಿನಂದಿಸ್ತೇನೆ. ಅವರ ಧ್ವನಿಯಾಗಿ ಅಸೆಂಬ್ಲಿನಲ್ಲೂ ಕೂಡ ಮಾತಾಡಿದ್ದೇವೆ. ಬಹುಶಃ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಅದು ಸಾ ಸಮುದಾಯ ಆರೋಗ್ಯ ಕೇಂದ್ರದ ವ್ಯಾಪ್ತಿನಲ್ಲಿ ನಮ್ಮ ಗೈನಕಾಲಜಿಸ್ಟ್ ಪ್ರವೀಣ್, ಬಹುಶಃ ನಾನು ಪ್ರವೀಣ್ ಬಹುಶಃ ನನಗೆ ಇಪ್ಪತ್ಮೂರು ವರ್ಷದಿಂದನೂ ಕೂಡ ಅವನು ಎಂ ಬಿ ಬಿ ಎಸ್ ಆಗಿದ್ದಾಗಲೇ ಚನ್ನರಾಯಪಟ್ಟಣ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮುಖಂಡರಾದಂಥ ಪುಟ್ಟಸ್ವಾಮಣ್ಣ. ಎರಡು ಲಕ್ಷ ಆಗುತ್ತೆ, ಒಂದು ಒಳ್ಳೆ ಕಂಪನಿದನ್ನ ತಗೋಬಿಡಿ, ಏನು ಅದಕ್ಕೇನು ಚಿಂತೆ ಮಾಡೋದು ಬೇಡ. ನಾನು T H O T H ಹೇಳ್ತೀನಿ. ತಾವು ಎಷ್ಟು ದಿವಸ ತರಿಸ್ಕೊತೀರಿ?
ನೀವು ಏನಿಲ್ಲ ತರಿಸ್ಕೊಳ್ಳಿ, ನಾವಿದ್ದೀವಿ ನಿಮ್ಮ ಪರವಾಗಿ, ಚಿಂತೆ ಮಾಡು. ಅದನ್ನ ಈಗ ಏನು ಅಮೌಂಟ್ ಇದೆ ಅದನ್ನ ತರಿಸ್ಕೊಳ್ಳಿ. ಅದನ್ನ ನಾನು ಡಿ ಎಚ್.
ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪ್ರವೀಣ್ ಕುಮಾರ್ ಮಾತನಾಡಿ, ಹೆಚ್ಚು ಆರೋಗ್ಯ ಶಿಬಿರಗಳನ್ನು ನಡೆಸುವುದರಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ರಕ್ತದಾನ ಮಾಡಿದರೆ ರಕ್ತ ಶುದ್ಧಿಯಾಗುತ್ತದೆ. ಯಾವುದೇ ಆತಂಕ ಪಡದೆ ರಕ್ತದಾನದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಬೃಹತ್ ರಕ್ತದಾನ ಶಿಬಿರದಲ್ಲಿ ನುಗ್ಗೇಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಭರತ್ ರೆಡ್ಡಿ ಹಾಗೂ ಸಿಬ್ಬಂದಿ ವರ್ಗ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಜನರನ್ನ ಪ್ರೇರೇಪಿಸಿದರು. ಬೆಳಗ್ಗೆಯಿಂದ ನಡೆದ ಶಿಬಿರದಲ್ಲಿ ಸುಮಾರು ನೂರ ನಲವತ್ತು ಜನ ಕಣ್ಣಿನ ಪರೀಕ್ಷೆಗೆ ಒಳಗಾದರೆ ಮುನ್ನೂರ ಹದಿನಾಲ್ಕು ಜನ ವಿವಿಧ ಕಾಯಿಲೆಗಳ ತಪಾಸಣೆ ಮಾಡಿಸಿದ್ದರು ಮತ್ತು ಮೂವತ್ತೆಂಟು ಜನ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಪಿ ವಿಠಲ್ ಕುಮಾರ್, ಮೈಸೂರು ನಾರಾಯಣ ನೇತ್ರಾಲಯದ ಕ್ಯಾನ್ಸರ್ ತಜ್ಞ ಡಾಕ್ಟರ್ ಗುಲ್ಜಾರ್, ಡಾಕ್ಟರ್ ಅರ್ಪಿತ್, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ doctor Suhas, doctor Ramya, Red Cross ಸಂಸ್ಥೆಯ ತಾಲೂಕು ಘಟಕದ ಅಧ್ಯಕ್ಷ ಭರತ್ ಕುಮಾರ್, ಸಂಸ್ಥೆಯ ಕಾರ್ಯದರ್ಶಿ ಜಬಿಯುಲ್ಲಾ, ನಿರ್ದೇಶಕ ಉದಯಶಂಕರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಾಧಾಮಣಿ ಹರೀಶ್, ಕೃಷಿ ಪತ್ತಿನ ನಿರ್ದೇಶಕ ತೋಟಿ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ N R Shivakumar, N S Manjunath, Honnegowda, Jabeen Taj, Nataraj, gas Raju, ಮುಖಂಡರಾದ ಮಹಮ್ಮದ್ ಜಾವೇದ್, ಪುಟ್ಟಸ್ವಾಮಿ, ಎಂಎಸ್ ಸುರೇಶ್, ಬಳಗೇರಹಳ್ಳಿ ಮಂಜಣ್ಣ, ತಾಲೂಕು ಕೆಡಿಪಿ ಸದಸ್ಯ ಸಮೀವುಲ್ಲಾ, ಪಿಡಿಒ ಶಿವರಾಮ್, ಕಾರ್ಯದರ್ಶಿ ರಾಜ್ಕುಮಾರ್, ಬಿಲ್ ಕಲೆಕ್ಟರ್ ನಾಗರಾಜ್, ಸೋಮು ಸೇರಿದಂತೆ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ನನ್ನ ನಮಸ್ಕಾರಗಳು. ಈ ದಿನ ಸಭೆಗೆ ನಮ್ಮ ನೆಚ್ಚಿನ ಎಂ ಎಲ್ ಎ ಆದಂಥ ಶ್ರೀ ಬಾಲ ಬಾಲಕೃಷ್ಣ ಅವರು ಆಗಮಿಸಿದ್ದಾರೆ. ಅದಕ್ಕೆ ನನ್ನ ಪೂರ್ವಕದ ಧನ್ಯವಾದಗಳು. ಈ ದಿನ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಸಭೆಯನ್ನು ಏರ್ಪಡಿಸಿರುತ್ತೇವೆ. ರಕ್ತದಾನ ಶಿಬಿರಗಳಿಗೆ ನಿಮ್ಗೆಲ್ಲ ತಿಳಿದಂತೆ ಒಬ್ಬ.
ಹೆಚ್ಚು ಹೆಚ್ಚು ಗಿಡಮರಗಳನ್ನ ಬೆಳೆಸುವುದೊಂದೇ ವಿನಾಶದತ್ತ ಸಾಗುತ್ತಿರುವ ಭೂಮಿಯನ್ನ ರಕ್ಷಿಸಿಕೊಳ್ಳಲು ಇರುವ ಮಾರ್ಗ ಎಂದು ಲಯನ್ ಸಂಸ್ಥೆ ಚನ್ನರಾಯಪಟ್ಟಣದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ವಿ ಮಹೇಶ್ ತಿಳಿಸಿದ್ದಾರೆ. ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಲಯನ್ ಸೇವಾ ಸಂಸ್ಥೆ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಇವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ದಿನೇ ದಿನೇ ಇಡೀ ವಿಶ್ವದ ತಾಪಮಾನ ಏರಿಕೆಯಾಗ್ತಿದ್ದು ಮಳೆ ಪ್ರಮಾಣ ಕುಸಿಯುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ಪರಿಸರವನ್ನ ತಂಪು ಮಾಡುವ ಹೊಣೆಯನ್ನ ನಾವೆಲ್ಲರೂ ಹೊರಬೇಕಿದೆ. ಈ ಕೆಲಸ ಕೇವಲ ಅರಣ್ಯ ಇಲಾಖೆ, ಸರ್ಕಾರದಿಂದ ಮಾತ್ರ ಸಾಧ್ಯವಿಲ್ಲ. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಸಹಭಾಗಿತ್ವ ಅತಿ ಮುಖ್ಯವಾಗಿದೆ ಎಂದು ಹೇಳಿದರು. ಅಭಿವೃದ್ಧಿ ನೆಪದಲ್ಲಿ ಗಿಡಮರಗಳನ್ನು ನಾಶ ಮಾಡುತ್ತಿರುವುದನ್ನ ಬಿಟ್ಟು ಅವುಗಳನ್ನು ಉಳಿಸಿಕೊಳ್ಳಲು ಮುಂದಾಗಬೇಕು. ಮನುಷ್ಯ ಪರಿಸರದ ಮೇಲೆ ನಿರಂತರವಾಗಿ ದಾಳಿ ನಡೆಸುತ್ತಿರುವ ಪರಿಣಾಮ ಇಂದು ಪರಿಸರ ಮಾಲಿನ್ಯ ಹೆಚ್ಚಾಗುವಂತಾಗಿದೆಯಲ್ಲದೆ ಪರಿಸರದಲ್ಲಿ ಏರಿಳಿತಗಳನ್ನು ಕಾಣುವಂತಾಗಿದೆ.
ಅಭಿವೃದ್ಧಿ ಹಾಗೂ ಇನ್ಯಾವುದೇ ನೆಪದಿಂದ ಕಾಡು ಮಾಯವಾಗ್ತಿದೆ. ಇದರಿಂದ ಅನೇಕ ಜೀವ ಸಂಕುಲಗಳು ಕಣ್ಮರೆಯಾಗುವಂತಾಗಿದ್ದು, ಇದೇ ರೀತಿಯಲ್ಲಿ ಗಿಡ ಮರಗಳನ್ನ ನಾಶ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಮನುಕುಲ ಸಂಕಷ್ಟ ಪಡಬೇಕಾಗ್ತದೆ. ಮಾನವನ ಅಗತ್ಯತೆಗಳಿಗಾಗಿ ಒಂದು ಮರವನ್ನ ಕಟಾವು ಮಾಡಿದ್ರೆ ಮುಂದೆ ಹತ್ತು ಗಿಡಗಳನ್ನ ನೆಟ್ಟು ಪೋಷಿಸುವ ಸಂಕಲ್ಪ ಹೊಂದಬೇಕು. ಪ್ರಕೃತಿಯಲ್ಲಿನ ಕೀಟ, ಜಂತು, ಬ್ಯಾಕ್ಟೀರಿಯಾಗಳು, ಪ್ರಾಣಿ ಪಕ್ಷಿಗಳು, ಸಕಲ ಜಲಚರ ಜೀವಿಗಳೆಲ್ಲವೂ ಮನುಷ್ಯನ ಬದುಕಿಗೆ ಪೂರಕವಾಗಿದ್ದು, ಅದರಲ್ಲಿ ಪರಿಸರವು ಮುಖ್ಯವಾಗ್ತದೆ. ಪರಿಸರಕ್ಕೆ ಮಾನವನ ಅಗತ್ಯವಿಲ್ಲ, ಆದರೆ ಮಾನವನಿಗೆ ಪರಿಸರ ಅತಿ ಮುಖ್ಯವಾಗ್ತದೆ ಎಂಬುದನ್ನ ನಾವೆಲ್ಲರೂ ಅರ್ಥೈಸಿಕೊಳ್ಬೇಕು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಸುಮಾರು ಆರುನೂರು ಮರಗಳನ್ನ ನೆಟ್ಟು ಪೋಷಿಸಲಾಗ್ತಿದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚನ್ನರಾಯಪಟ್ಟಣ ಘಟಕದ ಘಟಕ ವ್ಯವಸ್ಥಾಪಕ ಅಲಿಮುಲ್ಲಾ ಖಾನ್ ಮಾತನಾಡಿದರು. ಸಂಚಾರಿ ನಿಯಂತ್ರಕ ಪ್ರಕಾಶ್, ಸ್ವಚ್ಛತಾ ಸಿಬ್ಬಂದಿ ತಿಮ್ಮಯ್ಯ, ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಎ ಗಿರೀಶ್, ಕಾರ್ಯದರ್ಶಿ ಗೋವಿಂದರಾಜು, ಖಜಾಂಚಿ ಡಿಕೆ ಮಂಜುನಾಥ್, ರಂಗಸ್ವಾಮಿ ಸೇರಿದಂತೆ ಇತರರು ಭಾಗವಹಿಸಿದ್ರು.
ವಿಶ್ವ ಪರಿಸರ ದಿನಾಚ ದಿನಾಚರಣೆ ಅಂಗವಾಗಿ ಆ, ನಾವು ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನ ನಮ್ಮ ಡಿಪೋ ಮ್ಯಾನೇಜರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಲಯನ್ಸ್ ಕ್ಲಬ್ನ ಜೊತೆಗೂಡಿ ಮತ್ತು ಎಲ್ಲ ನಮ್ಮ ಆ, ಹೊಸ ಬಸ್ ಸ್ಟ್ಯಾಂಡ್ ಆಟೋ ಚಾಲಕರ ಸಂಘದ ಎಲ್ಲ ಆ, ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ಇವತ್ತಿನ ದಿವಸ ಚನ್ನರಾಯಪಟ್ಟಣದಲ್ಲಿ ಗಿಡ ನೆಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ತಮ್ಗಾಗ್ಲೇ ಗೊತ್ತಿದೆ, ಇಡೀ ದೇಶದಲ್ಲೇ ಚನ್ನರಾಯಪಟ್ಟಣ ನಗರ ಆ, ವಾತಾವರಣದಲ್ಲಿ ಒಂದು ಅತಿ ಮುಖ್ಯವಾದ ಏನು ಪೊಲ್ಯೂಷನ್ ಫ್ರೀ, ಅಂದ್ರೆ ತುಂಬಾ ಒಳ್ಳೆ ವಾತಾವರಣ ಇರ್ತಕ್ಕಂಥ ಒಂದು ನಗರ ಅಂತ ಕಳೆದ ಒಂದು ಆರು ತಿಂಗಳಲ್ಲಿ ನಮಗೆ ಒಂದು ಅನೌನ್ಸ್ ಆಗಿತ್ತು. ಸೊ ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಈ ಪರಿಸರ ಪ್ರೇಮಿಗಳು ಜಾಸ್ತಿ ಇರುವಂಥದ್ದು. ಅದರಲ್ಲೂ ನಮ್ಮ ಪರಿಸರ ಪ್ರೇಮಿ ಅಶೋಕಣ್ಣ ಅವರು ಎಲ್ಲ ಕಡೆ ಗಿಡ ಮರಗಳನ್ನು ನೆಡೋದು, ಅದಕ್ಕೆ ಸಹಕಾರವಾಗಿ ನಮ್ಮ ಶಾಸಕರು ಕೂಡ ಎಲ್ಲ ಕಡೆ ಆ, ಕೆಲವು ಬಿಲ್ಡಿಂಗ್ಗಳನ್ನು ಕಟ್ಟಬೇಕಾಗುತ್ತೆ. ಯಾಕಂದ್ರೆ ಬೆ- ಬೆಳವಣಿಗೆ ಆಗ್ತಾ ಆಗ್ತಾ ನಾವು ಆ, ಕೆಲವು ಮರಗಳನ್ನು ಕಡಿಯೋ ಪರಿಸ್ಥಿತಿನೂ ಬರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಒಂದು ಮರ ಕಡಿದ್ರೆ ಹತ್ತು ಗಿಡ ನೆಡುವಂತ ಒಂದು ಕಾರ್ಯಕ್ರಮನ ಮಾಡ್ಕೋಬೇಕು. ಈಗ ನಾವು ಆಸ್ಪತ್ರೆಯಲ್ಲೂ ಕೂಡ ಸುಮಾರು ಆರ್ನೂರಕ್ಕೂ ಹೆಚ್ಚು ಮರಗಿಡಗಳಿದಾವೆ, ಇನ್ನೂರಕ್ಕೂ ಹೆಚ್ಚು ಅಡಿಕೆ ಅಡಿಕೆ ಮರಗಳಿದಾವೆ. ಸೊ ಇಂಥ ಒಂದು ಏನಂದ್ರೆ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ವಾತಾವರಣ, ಈಗ ನಾವು ಮರಗಳನ್ನ ಕಡಿದು ಕಾಡುಗಳನ್ನ ಕಡಿದು ನಮ್ಗೆ ಆಕ್ಸಿಜನ್ ಇಲ್ದಂಗಾಗಿ ಈ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಮ್ಗೆಲ್ಲ ಗೊತ್ತಿತ್ತು, ಆಕ್ಸಿಜನ್ಗೋಸ್ಕರ ಒದ್ದಾಡ್ತಾ ಇದ್ವಿ. ಅದೇ ಕಾರಣ ಅಂತ ಹೇಳಿದ್ರೆ ನಾವೆಲ್ಲ ಡಿಫಾರೆಸ್ಟ್ರೇಷನ್ ಮಾಡೋದು, ಎಲ್ಲ ಗಿಡಗಳನ್ನು ಕಡಿಯೋದು, ಮರಗಳನ್ನು ಕಡಿಯೋದು, ಸೊ ಬಿಲ್ಡಿಂಗ್ಗಳನ್ನು ಕಟ್ಟೋದು, ಕಾಂಕ್ರೀಟ್ ಕಾಡುಗಳನ್ನು ಉತ್ಪತ್ತಿ ಮಾಡೋದ್ರಿಂದ ಸೊ ನಮಗೆ ಈ ಒಂದು ಇಮ್ಯುನಿಟಿ ಕಮ್ಮಿ ಆಗುತ್ತೆ. ಸೊ ಪರಿಸರದಲ್ಲಿ ಪ್ಲಾಸ್ಟಿಕ್ ಕೂಡ ಜಾಸ್ತಿ ಆಗಿ ಅದು ಕೂಡ ನಮಗೆ ತುಂಬಾ ತೊಂದರೆ ಆಗುವಂತ ಒಂದು ಇದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನಾವೆಲ್ಲರೂ ಪ್ರತಿಯೊಬ್ಬರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಮುಖ್ಯಾಂಶಗಳು. ಪಟ್ಟಣದಲ್ಲಿ ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯ ಜಿ ಮಹಾರಾಜ ಸ್ವಾಮೀಜಿಗಳಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ. ಸಾವಿರಾರು ಭಕ್ತರು ಭಾಗಿ. ಕ್ಷೇತ್ರದ ಶಾಸಕರಿಂದ ಸ್ವಾಮೀಜಿಯವರಿಗೆ ಪಾದಪೂಜೆ. ಮುಂದಿನ ಬಾರಿ ಮತ್ತಷ್ಟು ಅದ್ದೂರಿ ಕಾರ್ಯಕ್ರಮ ಎಂದ ಆಯೋಜಕ ಭುವನಹಳ್ಳಿ ಯೋಗೇಶ್. ಹೋಬಳಿ ಜನರ ಉತ್ತಮ ಆರೋಗ್ಯದ ಸಲುವಾಗಿ ಐವತ್ತು ಲಕ್ಷ ವೆಚ್ಚದಲ್ಲಿ ನುಗ್ಗೇಹಳ್ಳಿ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಹೋಬಳಿ ಕೇಂದ್ರದಲ್ಲಿ ನಡೆದ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಹೇಳಿದರು. ಹಾಗೂ ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದರಿಂದ ಭೂಮಿ ರಕ್ಷಣೆ ಎಂದ ಡಾಕ್ಟರ್ ವಿ ಮಹೇಶ್. ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಡೆದ ಪರಿಸರ ದಿನಾಚರಣೆಯಲ್ಲಿ ಗಿಡ ನೆಟ್ಟು ನೀರೆರೆದು ಹೆಚ್ಚೆಚ್ಚು ಗಿಡ ನೆಟ್ಟು ಪರಿಸರವನ್ನ ತಂಪು ಮಾಡುವ ಹೊಣೆ ನಮ್ಮೆಲ್ಲರ ಕರ್ತವ್ಯವೆಂದರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.